ಪತ್ರಿಕಾ ಬಳಗದ ಎಲ್ಲ ಸ್ನೇಹಿತರಿಗೂ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ತಾವು ತೋರಿಸಿದ್ದೀರಾ, ಬರೆದಿದ್ದೀರಾ, ಜನ ಎಲ್ಲ ನೋಡಿದ್ದಾರೆ, ಓದಿದ್ದಾರೆ. ಈ ದಸರಾ ಉದ್ಘಾಟನಾ ವಿಚಾರದಲ್ಲಿ banu mushtaq ಅವ್ರನ್ನ ಸರ್ಕಾರ ಕರೆದಿರುವಂತಹದ್ದಕ್ಕೆ ಹಲವಾರು ರೀತಿ ಪರ ವಿರೋಧ ಶುರುವಾಗಿದೆ. ಇದೆ ನಾನು ಕೂಡ, ಏಕೆ ನಾನು ಕೂಡ ಜಿಲ್ಲಾ ಮಂತ್ರಿಯಾಗಿ ದಸರಾ ಮಾಡಿರ್ತಕ್ಕಂಥವನು, ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ದಸರಾದಲ್ಲಿ ಕೊಟ್ಟಂಥವ್ರು ನಾವು. ಮೈಸೂರು ದಸರಾ ಎಷ್ಟೊಂದು ಸುಂದರ, ಆದರೆ ಅಂಥ ಮೈಸೂರು ದಸರಾಕ್ಕೇನೆ ಮಸಿ ಬಳಿಯುವಂಥ ಕೆಲಸ ಕೆಲವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದನ್ನು ನಿಜ. ಕನ್ನಡದ ಲೇಖಕಿ banu mushtaq ಅವರ ಕಥಾ ಸಂಕಲನ ಎದೆಯ ಹಣತೆ, the heart lamp, ಅದಕ್ಕೆ ಬುಕರ್ ಪ್ರಶಸ್ತಿ ಬಂದಿದೆ. ಬುಕರ್ ಪ್ರಶಸ್ತಿ is next to ನಮ್ಮ ಇದ್ರ ಪ್ರಶಸ್ತಿಗೆ, ನೋಬೆಲ್ ಪ್ರಶಸ್ತಿಗೆ ನೆಕ್ಸ್ಟ್. ಅಂತ ಪ್ರಶಸ್ತಿಯನ್ನ ಪಡೆದು ಕನ್ನಡ ಭಾಷೆಯನ್ನ ಜಾಗತಿಕ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ ಅವರು. It's international. Kannada ಭಾಷೆಯನ್ನ, ಕನ್ನಡ ಸಾಹಿತ್ಯವನ್ನ ಜಾಗತಿಕ ಮಟ್ಟಕ್ಕೆ ಒಯ್ದಂತ ಕೀರ್ತಿ ಪುರುಷೆ ಶ್ರೀಮತಿ banu mushtaq. ಅದನ್ನು ಕರ್ನಾಟಕ ರಾಜ್ಯ ಗೌರವಿಸಿ ಅವರಿಗೆ ವಿಧಾನಸೌಧದಲ್ಲಿ ಕೂಡ ಸನ್ಮಾನ ಮಾಡಿ ಆರ್ಥಿಕವಾಗಿಯೂ ಕೂಡ ಅವರಿಗೆ ಫಲವನ್ನು ಕೊಟ್ಟು ಗೌರವಿಸಿದೆ. ಹೆಣ್ಮಕ್ಳು ಕೂಡ ಕೆಲವು ರೀತಿಯಲ್ಲಿ ಅವರಿಗೆ ನಮ್ಮ ಧರ್ಮದ ಪ್ರಕಾರ ಎಲ್ಲ ಕೊಟ್ಟು ಗೌರವಿಸಿದ್ದಾರೆ. ಹಾಗಾಗಿ ಅವ್ರ ಜೊತೆಗೆ Deepa Bhasthi translator is also very important. ಏಕೆಂತಂದ್ರೆ ಈ ಬುಕರ್ ಎರಡು ಥರ ಇದೆ. ಒಂದು ಇಂಗ್ಲಿಷ್ನವ್ರಿಗೆ ಬೇರೆ ಕೊಡ್ಸ್, ಡೈರೆಕ್ಟ್ ಇಂಗ್ಲಿಷಲ್ಲಿ ಬರೆದಂಥವ್ರಿಗೆ. Next translator in different languages translate ಮಾಡಿರ್ತಾರೆ ಬೇರೆಯವ್ರನ್ನ, ಇವ್ರಿಗೆ ಬೇರೆ ಥರ ಇದೆ. ಇದು 50,000 ಪೌಂಡ್ ಪ್ರಶಸ್ತಿ ಆರ್ಥಿಕ ಬಲ. ಇದನ್ನು ಇಬ್ಬರಿಗೂ ಕೂಡ ಕೊಟ್ಟಿದ್ದಾರೆ, ಹಂಚಿದ್ದಾರೆ.
ಬಸ್ತಿಯವ್ರಿಗೂ ಕೊಟ್ಟಿದ್ದಾರೆ, ಸಾರಾ ಇವ್ರಿಗೂ ಕೂಡ, ಬಾನು ಅವ್ರಿಗೂ ಕೊಟ್ಟಿದ್ದಾರೆ, ಹಂಚಿದ್ದಾರೆ. ಮೂಲ ಲೇಖಕಿ ಮತ್ತು ಅದನ್ನು ತರ್ಜುಮೆ ಮಾಡಿದಂಥ ಸಾಹಿತಿ ಇಬ್ಬರಿಗೂ ಕೂಡ ಕೊಟ್ಟಿದ್ದಾರೆ. ಹಾಗೆ ಇಬ್ಬರು ಸಮಾನರು. ಯಾಕೆಂದರೆ translation is not that easy, that easy. ಹಾಗಾಗಿ ಅವರು ಇಬ್ಬರು ಕೂಡ ಇವತ್ತು ನಮ್ಮ ಕಣ್ಣಲ್ಲಿ ಒಂದೇ ಅಂತಕ್ಕಂಥದ್ದನ್ನು ನಾವು ಅಂದ್ಕೊಂಡಿದ್ದೀವಿ. ಮತ್ತು ಅದಾದ ಮೇಲೆ ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಕರೆಸಿ ಮಾತಾಡಿ ಆದಮೇಲೆ, ಗೌರವಿಸಿ ಆದಮೇಲೆ ಅವರನ್ನು ದಸರಾ ಉನ್ನತ ಸಮಿತಿ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ದಸರಾ ಉನ್ನತ ಸಮಿತಿ ಅವರನ್ನು ದಸರಾ ಉದ್ಘಾಟನೆಗೆ ಬರಬೇಕು ಅಂತಂತೇಳಿ ಆಹ್ವಾನ ಮಾಡಿದ್ದೆ. ಅವ್ರನ್ನ ನಿಗದಿಯೂ ಕೂಡ ಆಗಿದೆ, ಅವರೇ ದಸರಾ ಉದ್ಘಾಟನೆ ಮಾಡ್ತಾರೆ ಅಂತಂತ. ಮತ್ತೆ ಈ ಅಮ್ಮ ಸಾಧಕಿ, ಸಾಧಕಿ banu mushtaq ಬಹಳ ಸಾಧನೆ ಮಾಡಿರ್ತಕ್ಕಂಥವ್ರು. ರೈತ ಚಳುವಳಿ, ಕನ್ನಡ ಚಳುವಳಿ ಮತ್ತು ವಕೀಲರಾಗಿ ಕೆಲಸ ಮಾಡಿದ್ದಾರೆ, ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಲಂಕೇಶ್ ಪತ್ರಿಕೆ ಬಹಳ ರೀತಿಯಲ್ಲಿ ಬರೆದಿದ್ದಾರೆ ಮತ್ತು ಬಹಳ ಬಂಡಾಯ ಸಾಹಿತಿ, ಬಹಳಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥ ಈ ಹೆಣ್ಮಗಳಿಗೆ ತಮ್ಮ ಕಥಾ ಸಂಕಲನಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರತಕ್ಕಂಥ ಇಡೀ ನಾಡು ಗೌರವಿಸಿದೆ, ಇಡೀ ನಾಡು ಸಂಭ್ರಮಿಸಿದೆ, ಇದೆ ಇಡೀ ನಾಡು ಸಂಭ್ರಮಿಸಿದೆ. ಆದರೆ ಕೆಲವರು ಯಾತಕ್ಕೆ ಇದನ್ನ ಇವರ ಉದ್ಘಾಟನೆಗೆ ಯಾಕೆ ಕರೆದ್ರು ದಸರಾಗೆ ಅಂತಕ್ಕಂಥ ವಿರೋಧ ಮಾಡ್ತಾ ಇದ್ದಾರೆ. ನಮಗೂ ಅರ್ಥ ಆಗ್ತಾ ಇಲ್ಲ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ. ಅದು ಕೆಲವರೆಲ್ಲ ಇಲ್ಲ ಇಲ್ಲ ಇವರು ಅರಿಶಿನ ತೊಟ್ಕೊಂಡ್ಬರ್ಬೇಕು, ಅದು ತರಬೇಕು, ಇದು ತರಬೇಕು, ಏನೋ. ನಾವು ಅದಲ್ಲ, ಇದು ಬಹುತ್ವದ ಭಾರತ, ಇದು ಬಹುತ್ವದ ಭಾರತ. ಮತ್ ನಾವು ನಮ್ಮ ಸೆಕ್ಯುಲರ್ ಐಡಿಯಾಲಜಿ ಥ್ರೂ ಕಾನ್ಸ್ಟಿಟ್ಯೂಷನ್ ಒಪ್ಕೊಂಡಿರುವಂಥ ದೇಶ ಆಯಿತು, ಒಪ್ಕೊಂಡಿರುವಂಥ ದೇಶ ಆಯಿತು. ಅಂಥದ್ರಲ್ಲಿ ಅದನ್ನು ಒಪ್ಕೊಂಡು ಕೆಲವರು ರಾಜ್ಯದ ಆಡಳಿತ ಮಾಡಿ ಮಂತ್ರಿಗಳಾಗಿರ್ತಕ್ಕಂಥವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತ ಇನ್ಯಾರಾದ್ರೂ ಬರೆದು ಅವ್ರಿಗೇನಾದ್ರು ಬುಕರ್ ಪ್ರಶಸ್ತಿ ಯಾರಿಗಾದ್ರು ಬಂದಿದಾ? ಇಲ್ಲ. ಬುಕರ್ ಪ್ರಶಸ್ತಿ ಏನಾದ್ರು ಬಂದಿದ್ರೆ ಇವ್ರೊಬ್ಬರಿಗೇನೆ, ಭಾನು ಅವ್ರಿಗೆ. ಇನ್ಯಾರಿಗಾದ್ರೂ ಬಂದಿದ್ಯಾ? ನಮ್ಮ ಪ್ರತಾಪ್ ಸಿಂಹ ಬಹಳ ಪ್ರತಾಪಿಯಾಗಿ ಕೂಡ ಭಾಷಣ ಮಾಡ್ತಾರಲ್ಲ, ನಿನ್ನ ಬೆತ್ತಲೆ ಸಮ ಇದಕ್ಕೇನೋ ಬರೀತಿದ್ನಲ್ಲಪ್ಪ ಎಂಥದ್ದು, ಬೆತ್ತಲೆ ಪ್ರಪಂಚಕ್ಕೆ ಏನಾದ್ರು ಬುಕರ್ ಬಂತ? ನೀ ಯಾವ್ದಾದ್ರು ಬುಕರ್ ಏನಾದ್ರು ಪ್ರಶಸ್ತಿ ಗೆದ್ದಿದ್ಯಾ, ಮಾಡಿದ್ಯಾ? ಸುಮ್ಮನೆ ಯಾಕ್ರಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡ್ತೀರ ನೀವು? ನೋ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಥವ್ರು ನೀವು ಒಂದು ಧರ್ಮದ ಮಹಿಳೆ ಬಗ್ಗೆ ಏನು ರೇಸಿಸಮ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಇವತ್ತು ಇಡೀ ಜಗತ್ತು ರೇಸಿಸಮ್, ಜನಾಂಗೀಯ ದ್ವೇಷದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಮೈಸೂರಿನಲ್ಲಿ, ಯಾವ ಮೈಸೂರು ಶಾಂತಿ, ಸುವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಹೆಸರಾದಂಥ ಈ ಮೈಸೂರಿನಲ್ಲಿ ಈ ರೀತಿಯಾದಂಥ ಮಾತುಗಳು, ವಿರೋಧಗಳು, ಅದು ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರಬಹುದು, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷಗಳು, ಎಲ್ಲವೂ ಸೇರಿ ಹೀಗೆ ದಾಂಗುಡಿ ಇಡ್ತಾ ಏನ್ ಮಾಡ್ಬೇಕು ಅಂತಿದ್ದೀರಿ ಮೈಸೂರನ್ನ ನೀವು? ಏನ್ ಮಾಡ್ಬೇಕು ಅಂತೀರಿ ಎಲ್ಲ ಸೇರ್ಕೊಂಡು Mysuru? No, this no fair, this no fair. ಯಾಕೆ ಅಂತ ಅಂದ್ರೆ ಮೈಸೂರು ದಸರಾ ಕಡಲೆಕಾಯಿನವನಿಂದ ಹಿಡಿದು ಸೊಪ್ಪು ಮಾರುವನಿಂದ ಹಿಡಿದು ಸಾರಾಯಿ ಸ್ವೀಟ್ ಮಾರೋರ್ ತನಕನೂ ಕೂಡ ಒಂದು ವರ್ಷದ ಅನ್ನ ಆಗುತ್ತೆ, ಒಂದು ವರ್ಷದ ಅನ್ನ ಆಗುತ್ತೆ. ಪ್ರವಾಸೋದ್ಯಮ ಮತ್ತು ಆರ್ಥಿಕ ಪ್ರಗತಿ, ಇದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ. ಏನ್ ಮಾಡ್ಬೇಕು ಅಂತಿದ್ರಿ ಎಲ್ಲ ಸೇರ್ಕೊಂಡು, ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು? ನೀವು ವಿರೋಧ ಮಾಡಿ, ಯಾರು ಬೇನಲ್ಲ. ವಿರೋಧ ನಾಗರಿಕವಾಗಿರಬೇಕು. ಯಾವುದೇ ಪಕ್ಷದ ನಾಯಕರುಗಳು, ಸಂಘಟನೆಯ ನಾಯಕರುಗಳು ಒಂದು ಯಾವುದೇ ಇಶ್ಯೂವನ್ನು ನೀವು ವಿರೋಧ ಮಾಡ್ತೀರಿ ಅಂದಾಗ ಆ ವಿರೋಧ ನಾಗರಿಕವಾಗಿರಬೇಕೇ ಹೊರತು ಅದು ಅಸಹ್ಯಕರವಾಗಿರಬಾರ್ದು, ಅಸಹ್ಯಕರವಾಗಿರಬಾರ್ದು. ಹಾಗಾಗಿ ಹೌದಪ್ಪ, ಹಿಂದೆ ಬಂಡಾಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಬಂದಿದ್ದಾರೆ, ಯಾರ್ಯಾರೋ ಬಂದಿದ್ದಾರೆ ಹಿಂದೆ. ಅವ್ರ ಇಲ್ಲೆಲ್ಲ ನಾವು ಇದೆಲ್ಲ ಒಪ್ಪಲ್ಲ. ಹೌದು, ಈಗೇನು ಚಾಮುಂಡಿ ಬೆಟ್ಟದಲ್ಲಿ ಆ ಗರ್ಭಗುಡಿಗೆ ಹೋಗಿ ಏನ್ ಪೂಜೆ ಮಾಡ್ತಾರ? ಮಂಗಳಾರತಿ ಮಾಡಿ ಪುರೋಹಿತರು ಬಿಟ್ಕೊಂಡ್ಬಿಡ್ತಾರ ಒಳಕ್ಕೆ ನಿಮ್ಮನ್ನ? ಹಿಂದೂಗಳು ನೀವು ನಿಮ್ಮನ್ನ ಬಿಟ್ಕೊಂಡ್ಬಿಡ್ತಾರ? ಮಂಗಳಾರತಿ ಮಾಡ್ತಾರೆ, ಮಂಗಳಾರತಿ ತಗೊಳ್ಳೋದು ಅಷ್ಟೇ ನಿಮ್ ಕೆಲ್ಸ. ಅದಕ್ಕೆ ಏನ್ ದೊಡ್ಡ ಹುಯಿಲು, ಅರ್ಶಿನ ಕುಂಕುಮ ಹಾಕೊಂಬರ್ತೀಯ, ಹೂ ಮುಡ್ಕೊಂಬರ್, ಯಾರ್ರೀ ನಿಮ್ಗೆ ಇದೆಲ್ಲ ಕೂಡ? ಛೇ ಛೇ ಛೇ, ಇದನ್ ನಾಗರಿಕವಾಗಿ ಮಾತಾಡಿ, ಯಾರಾದ್ರೂ ಮಾತಾಡಿ. ಅವ್ರು Ashok, it's shame on the part of Mister Ashok as a leader of the opposition. ಅವಳು ಹಂದಿ ಮಾಂಸ ತಿನ್ಬಿಟ್ಟು ದನದ ಮಾಂಸ ತಿನ್ಬಿಟ್ಟು ಬಂದ್ಬಿಡ್ತಾಳೆ, ಅವಳಿಗೆ ಏನ್ರಿ ಇದೆಲ್ಲ? ಛೇ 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 ಛೇ. ಓ ನಾಗರಿಕ ಮನುಷ್ಯನಾಗಿ ಮಾತಾಡ್ಬೇಕು. ನೀವು ಮಂತ್ರಿಯಾಗಿ ಕೆಲಸ ಮಾಡಿದ್ರು ಈ ರಾಜ್ಯದಲ್ಲಿ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದು, ವಿರೋಧ ಪಕ್ಷದ ನಾಯಕನಲ್ಲಿ ಇಂಥ ಮಾತುಗಳು ನಿನ್ ಬಾಯಲ್ಲಿ ಬರುವಂಥದ್ದು ನೆವರ್. ಜನಾಂಗೀಯ ದ್ವೇಷ ಇದೆಲ್ಲ. ಒಂದು ಸರ್ಕಾರದ ಪ್ರತಿನಿಧಿಗಳು ಜನಾಂಗೀಯ ದ್ವೇಷವನ್ನು ಹಂಚಬಾರದ್ರಿ.
ಇವತ್ತು ಇಡೀ ಜಗತ್ತು ಜನಾಂಗೀಯ ದ್ವೇಷದ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಯುನೆಸ್ಕೋ ಇವೆಲ್ಲನೂ ಕೂಡ. ಅಂಥದ್ರಲ್ಲಿ ಶಾಂತಿಗೆ ಹೆಸರಾದ ಎಲ್ಲಿ ಕುವೆಂಪುರವರು ಏನೆಲ್ಲ ಬರೆದು ಹೋಗಿದ್ದಾರೆ. ಕುವೆಂಪು ಅವರು ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಅಂತ ಹೇಳಿದ್ದಾರೆ. ಮಹಾರಾಜರು ನಮ್ಮ DK Shivakumar ಹೇಳಿದ್ದಾರೆ, ಇದು ಹಿಂದೂಗಳದ್ದು ನಾವು, ಹಿಂದೂಗಳು ಅಲ್ಲ ಅನ್ನೋದು ತಪ್ಪು, ಹಿಂದೂಗಳದು ಅನ್ನೋದು ತಪ್ಪೇನೆ. ಮೈಸೂರು ಬೆಟ್ಟ ಇರ್ಬೋದು, ಚಾಮುಂಡಿ ಬೆಟ್ಟ, ಮೈಸೂರು ಅರಮನೆ ಇರ್ಬೋದು, ಮೈಸೂರು ದಸರಾ, ಮೈಸೂರು ಜಂಬೂ ಸವಾರಿ, ಇವೆಲ್ಲವೂ ಕೂಡ ಮಹಾರಾಜರು ನಮಗೆ ಕೊಟ್ಟು ಹೋಗಿರುವಂಥದ್ದು. ಅದನ್ನ ಅನುಭವಿಸ್ರಿ ಅಂತ ಅಂದ್ರೆ ಬಾಯಿ ಬಂದಿದ್ದು ಮಾತಾಡ್ಕೊಂಡಿಲ್ಲ. Never, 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 never.